ಆಗಮನದ ತಾಣ, ಪ್ರಯಾಣದ ಸನ್ನಿಧಾನ, ಜಾಗತಿಕ ತಂತ್ರಜ್ಞಾನ ಸ್ನೇಹಿ, ಸದಾ ಸಕ್ರಿಯ ಮಹಾನಗರ. ಇದು ವರ್ತಮಾನದ ಬೆಂಗಳೂರು. 16ನೇ ಶತಮಾನದಲ್ಲಿ ಮೊಳಕೆಯೊಡೆದ ಚಿಂತನೆ ಮತ್ತು ಮಹಾನ್ ಆಡಳಿತಗಾರರ ದೂರದೃಷ್ಟಿಯ ಫಲ. ಶತಮಾನಗಳ ಹಿಂದಿನಂತೆ ಇಂದಿಗೂ ಈ ನಗರದ ಪ್ರತಿ ಪ್ರಯತ್ನಕ್ಕೂ ಘನ ಉದ್ದೇಶವಿದೆ. ಕಾರ್ಯಕ್ಷಮತೆ, ಸುಸ್ಥಿರತೆ ಮತ್ತು ವೈವಿಧ್ಯತೆಗಳು ಕೇವಲ ಆಯ್ಕೆಗಳಲ್ಲ, ವಿನ್ಯಾಸದ ತತ್ವಗಳು. ಕಲಾವಿದರು, ವ್ಯಾಪಾರಿಗಳು, ಪ್ರಯಾಣಿಕರು ಹೀಗೆ ಎಲ್ಲರನ್ನೂ ಒಗ್ಗೂಡಿಸಿದ ನಗರ. ಬೆಂಗಳೂರಿನ ವಿಕಾಸದ ಪಯಣದಲ್ಲಿ ಮುನ್ನಡೆಯುತ್ತಿದೆ ಭವ್ಯ ವಿಮಾನ ನಿಲ್ದಾಣ. ಪ್ರಾಚೀನ ಅದ್ಭುತ ಕಲ್ಪನೆಗಳಿಂದ ರೂಪುಗೊಂಡ ಪ್ರಗತಿಯ ಕೇಂದ್ರ. ಇದು ಕೇವಲ ನಾವು ಆಗಮಿಸುವ ಸ್ಥಳದ ಕಥೆಯಲ್ಲ, ಇದು ನಮ್ಮ ಉಗಮದ ಕಥೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರಕ್ಕೆ ಅಡಿಪಾಯ ಹಾಕಿದರು, ವಿಶಿಷ್ಟ ಅಸ್ಮಿತೆಯನ್ನು ನೀಡಿದರು, ಅನುಸರಿಸಲು ಮಹಾನ್ ಪರಂಪರೆಯನ್ನು ಒದಗಿಸಿದರು. ಈ ವಿಸ್ಮಯ ನಗರದ ಹಿಂದಿನ ಶಕ್ತಿ ನಾಡಪ್ರಭು ಕೆಂಪೇಗೌಡರು. ಅವರ ದೂರದೃಷ್ಟಿಯ ಪಥದಲ್ಲಿ ವಿಕಾಸ ಹೊಂದುತ್ತೇವೆ, ಪ್ರಗತಿ ಸಾಧಿಸುತ್ತೇವೆ.